आप देख रहे हैं UTV news, मैं आपके साथ महबूब शेख।
ನಾನು ನಿನ್ನೆ ಆ, ನಾಸಿರ್ ಸರ್ ಅವರ ರಾಜ್ಯಸಭಾ ಎಲೆಕ್ಷನ್ ವೇಳೆಯಲ್ಲಿ ನಾನು ಕೂಡ ವಿಧಾನಸೌಧದಲ್ಲಿ ಇದ್ದೆ. ಅವ್ರು ಗೆಲುವು ಸಾಧಿಸಿಕೊಂಡು ಹೊರಗಡೆ ಬಂದ ಮೇಲೆ ಎಲ್ಲರೂ ಜೈಕಾರ ಹಾಕಿದ್ರು, ನಾಸಿರ್ ಹುಸೇನ್ ಜಿಂದಾಬಾದ್, ನಾಸಿರ್ ಹುಸೇನ್ ಜಯವಾಗ್ಲಿ, ನಾಸಿರ್ ಖಾನ್ ಜಿಂದಾಬಾದ್, ನಾಸಿರ್ ಸಾರ್ ಜಿಂದಾಬಾದ್ ಅಂತೇಳಿ ಎಲ್ಲರೂ ಜೈಕಾರ ಹಾಕಿದ್ರು. ನಾನು ಕೂಡ ಜೈಕಾರ ಹಾಕಿದ್ದೇನೆ, ಕೈ ಎತ್ತಿದ್ದೇನೆ, ಜೈ ಜೈ ಅಂತ ಹೇಳಿದ್ದೇನೆ ಸರ್. ಮತ್ತೆ ಈ ಒಂದು ಬೇರೆ ಆರೋಪಗಳು ಬರ್ತಾ ಇದೆ, ಇದು ಆ, ಇದು ಸುಳ್ಳು ಆರೋಪಗಳು ಇವೆಲ್ಲ. ಈ ತರ ನಾನು ಯಾವುದೂ ಸ್ಲೋಗನಿಗೆ ಜೈಕಾರ ಹಾಕಿಲ್ಲ, ಈ ತರ ನಾನು ಸ್ಲೋಗನ್ ನನ್ನ ಕೇಳಿ ಇಲ್ಲ. ಅಥವಾ ಯಾರಾದರೂ ಮಾಡಿದ್ರೆ ಅದಕ್ಕೆ ಆ, ಸೂಕ್ತ ತನಿಖೆ ಮಾಡಿ ಅದಕ್ಕೆ ನೀವು ಒಳ್ಳೆ ಕ್ರಮ ತಗೋಬೇಕು, ಅವ- ಅದಕ್ಕೆ ಮ್, ಕಠಿಣ ಕ್ರಮ ತಗೋಬೇಕು. ನಾವು ಕೂಡ ಅದಕ್ಕೆ ಆ, ಆ ಕ್ರಮಕ್ಕೆ ನಾವು ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ನಾನು ಹೇಳ ಬಯಸ್ತೇನೆ.
ಈ ಮಾಜಿ ಶಾಸಕರು ನಿಮ್ಮಲ್ಲಿ ದೂರು ಕೊಡಿಸಿದ್ದಾರೆ ಇವತ್ತು ಸ್ಟೇಷನ್ಗೆ, ಇದ್ರ ಬಗ್ಗೆ ಹೇಳ್ತೀನಿ.
ಹಾ, ಆ, ಮಾಜಿ ಶಾಸಕರು ಕೊಟ್ಟಾಗ ನಮ್ದು ಯಾವುದೂ ತರದ್ದು ಆ, ಇದು ಇಲ್ಲ. ನಾನು ಕೂಡ ಆ, ವಿರೂಪಾಕ್ಷಣ್ಣ ಬಳ್ಳಾರಿ ಅವ್ರ ಜೊತೆಗೆ ಎರಡ್ ಸಾವಿರದ ಹದಿನೆಂಟರ ಎಲೆಕ್ಷನ್ ಟೈಮ್ನಲ್ಲಿ ಅವ್ರ ಜೊತೆನೇ ಇದ್ದೆ ನಾನು. ಅವರು ಕರೆಸಿ ನಾವು ಆ, ನಮ್ಮ ಮನೆಯಲ್ಲಿ ನಮ್ಮ ಪ್ರೊಮೈಸಸ್ನಲ್ಲಿ ಬ್ಯಾಡಗಿಯಲ್ಲಿ ಇರುವ ಪ್ರೊಮೈಸಸ್ನಲ್ಲಿ ಕರೆದುಕೊಂಡು ನಮಗ ಆ, ನನಗ ಬೆಂಬಲಿಸುವ ಜನರ ಜೊತೆಗೆ ಎಲ್ಲರಿಗೂ ಸೇರಿಸಿ ಅವ್ರ ಕಡೆಯಿಂದ ಭಾಷಣ ಮಾಡಿಸಿ ಅವರಿಗೆ ನಾವು ಆ, ಬೆಂಬಲಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ತರ ಆ ಟೈಮ್ನಲ್ಲಿ ಆ ಆ ತ- ಆ ತಾರೀಕಿನಿಂದ ಇವತ್ತಿನವರೆಗೂ ನಾವು ಕೂಡ ವಿರೂಪಾಕ್ಷನರ ಇದಕ್ಕೆ ನಾವು ಯಾವಾಗ್ಲೂ ವಿರುದ್ಧವಾಗಿ ನಡ್ಕೊಂಡಿಲ್ಲ, ನಾವು ನಡ್ಕೊಳ್ಳೋದು ಇಲ್ಲ. ಯಾಕಂದ್ರೆ ಅವ್ರದ್ದು ಅವ್ರ ಜೊತೆಗೆ ಒಂದು ಬಾಂಧವ್ಯ, ವ್ಯಾಪಾರದ ಬಾಂಧವ್ಯ ಇದೆ. ಅವರ ಒಂದು cold storage, Veerabhadreshwara cold storage ನಲ್ಲಿ ನಾವು ಸುಮಾರು ವರ್ಷದಿಂದ ನಾವು ಅವ್ರ ಕುಟ್ಟಾಗ ನಡ್ಕೊಂತ ಬಂದೇನಿ. ಅವರು ಕೂಡ ನನ್ನ ಆ ನಡವಳಿಕೆಯನ್ನ ಆ, ಆರೋಪ ಸುಳ್ಳು ಅಂತ ನಾ ಹೇಳ್ ಹೇಳ್ತೇನೆ.
ಒಟ್ಟು ಆರೋಪ ಸುಳ್ಳಲ್ಲ. ನಡೆದೇ ನಡಿಗೆ ನಡೀತಲ್ಲ ವಿಧಾನಸೌಧದಲ್ಲಿ ನಡೀತಾದ್ರೆ ಏನಂತ
ಏನು ಸರ್? ಏನಿಲ್ಲ ಸರ್, ಅಲ್ಲೇ ಆ, ಬಂದ್ರು ಅವರು. ಹೊರಗ್ ಬಂದ ತಕ್ಷಣ ಎಲ್ಲರೂ ಐವತ್ತು ಅರವತ್ತು ಎಪ್ಪತ್ತು ಜನ, ಒಂದು ಸುಮಾರು ನೂರು ಜನ ಇರ್ಬೋದು ಅಂತ ಹೇಳ್ ಹೇಳ್ತೇನೆ ರೀ. ಎಲ್ಲರೂ ನಾಸಿರ್ ಸರ್ಗೆ ಎತ್ಕೊಂಡು ಅವರಿಗೆ ಮಾಲೆ ಹಾಕಿದ್ರು, ಜೈಕಾರ ಮಾಡಿದ್ರು. ನಾಸಿರ್ ಹುಸೇನ್ ಜಿಂದಾಬಾದ್, ನಾಸಿರ್ ಖಾನ್ ಜಿಂದಾಬಾದ್, ನಾಸಿರ್ ಸಾರ್ ಜಿಂದಾಬಾದ್ ಅಂತ ಆ ಹೇಳಿದ್ರು. ಆ ಟೈಮ್ನಲ್ಲಿ
PAKISTAN ಜಿಂದಾಬಾದ್ ಅಂತ ಯಾರು ಕೂಗಿದ್ರು?
ಏನ್ರ ನಿಮಗೆ?
ನಾವು ಅದನ್ನ ಕೇಳಿಲ್ಲ ಸರ್, ನಾವಂತೂ ಅದನ್ನ ಸ್ಲೋಗನ್ ಕೇಳಿಲ್ಲ. ಕೇಳಿದ್ರೆ ನಾವು ಅಲ್ಲೇ ಸದಿ ಬಡಿದು ಬಿಡ್ತಿದ್ವಿ ಅಂತ ನಾ ಹೇಳ್ತೀನಿ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।